ಬಿಡು, ತಲೆಯಾಗ ಹುಳ ಬಿಡ್ತಾರ. ಹುಚ್ಚೊಳ ಮಕ್ಕಳ ಆಟ ನೋಡ್ರಿ ಪಿಕ್ಚರ್.
ಜನರಿಗೆ ಮೆಟ್ಲ ಹೊಡೆದಂಗ ಹೇಳಿದಾರ ಉಪೇಂದ್ರ ಅವರು.
ಈ ಫಿಲಮ್ನಾಗೆ ಫೋಕಸ್ ಸಿಗೋ ಮಟ ನಾವು ನೋಡ್ತಾನೆ ಇರ್ಬೇಕು. ಬಟ್ ಉಪೇಂದ್ರ ತಲಿನೇ ಬೇರೆ, ಬಟ್ ಆ ತಲೆ ನಮಗ್ ಬರೋ ಮಟ ನಾವು ಫಿಲಮ್ ನೋಡ್ತಾನೆ ಇರ್ಬೇಕು.
ಮೆಸೇಜ್ ಸೂಪರ್ ಮೆಸೇಜ್ ಇದೆ.
ಯಾ ಮಗುಗೂ ಆಗುದಿಲ್ಲ ಸತ್ಯವಾಗ್ಲು. ಹೆಂಗ ಮಾಡ್ಯಾನ ಅಂದ್ರ ಫಿಲ್ಮ್ 2040 ಮಾಡ್ಬೇಕಾಗಿದ್ದ ಈಗ ನಮ್ ಜನರೇಷನ್ ಕೊಟ್ಟನ್ಲವ ಅಪ್ಪ ಹುಟ್ಟಿದ ಮಗ ನೋಡು.
ಈ ರಾಜಕೀಯದವ್ರು ಏನ್ ಮಾಡ್ತಾರ ಅಂತಂದ್ರ ಬರೇ ಜಾತಿ ಭೇದ ಭಾವ ಅದನ್ನ ಇದನ್ನ ಮಾಡ್ತಾರ.
ಇದ್ರೊಳಗ ಜಾತಿ ಧರ್ಮ ಬಗ್ಗೆ ಎಲ್ಲ ತೋರ್ಸ್ಯಾರ.
ಕೆಲವೊಂದ್ ಮಂದಿಗೆ ಅರ್ಥ ಆಗ್ತಲ್ಲ, ಬಟ್ ಕುಂತ್ಕೊಂಡ್ ನೋಡಿದ್ರೆ ಬಾಳ ತುಂಬಾ ಚೆನ್ನಾಗಿದೆ.
ಪಿಕ್ಚರ್ ಲೈಫ್ ನಾಗ ಯಾವತ್ತೂ ನೋಡಿಲ್ಲ ಉಪ್ಪಿ ಸರ್.
ಸಿನಿಮಾ ಮಾಡಿದ್ರು ಅದ್ರೊಳಗ ಅವ್ರು ಏನ್ ಮೆಸೇಜ್ ಕೊಡ್ತಾರ ಅನ್ನೋದ ಇಂಪಾರ್ಟೆಂಟ್.
ಆತ್ಮೀಯ ಪ್ರಿಯ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇವತ್ತು ನಾವು ಧಾರವಾಡದ ವಿಜಯ ಟಾಕೀಸ್ನಲ್ಲಿ ಇದ್ದೇವೆ. ವಿಜಯ ಟಾಕೀಸ್ನಲ್ಲಿ UI film release ಆಗಿದೆ. ಇಲ್ಲಿ ಬಂದಂತ ವೀಕ್ಷಕರ ಅವರ ಅಭಿಪ್ರಾಯವನ್ನ ಕೇಳೋಣ. ಪ್ರಿಯ ವೀಕ್ಷಕರೇ, ನೀವು ಇಲ್ಲಿ ನೋಡಬಹುದು, ಚಿತ್ರಮಂದಿರ ಪೂರ ತುಂಬಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ಅಂದ್ರೆ ಜನ ಯಾವ ರೀತಿಯಾಗಿ ಉಪೇಂದ್ರ ಅವರ ಅಭಿಮಾನಿಗಳು ಟಾಕೀಸ್ಗೆ ಆಗಮಿಸಿ ಚಿತ್ರವನ್ನ ನೋಡ್ತಾರೆ ಎಂಬುದನ್ನ ಗಮನಿಸಬಹುದು.
ಮಸ್ತ್ ಐತ್ರಿ. ಅಡ್ಡಿಲ್ಲ, ಬಾಳ ಅರ್ಥ ಆತ.
ಹುಚ್ಚೊಳ ಮಕ್ಕಳ ಆಟ ನೋಡ್ರಿ ಪಿಕ್ಚರ್.
ಅಷ್ಟ್ ಪಕ್ಕ ಇಲ್ಲ ಬಿಡಣ, ಸರಿ ಇಲ್ಲ ಪಿಕ್ಚರ್.
ಸೂಪರ್. ಈ ಫಿಲಮ್ನಾಗೆ ಫೋಕಸ್ ಸಿಗೋ ಮಟ ನಾವು ನೋಡ್ತಾನೆ ಇರ್ಬೇಕು. ಫೋಕಸ್ ಅಂತೂ ಸಿಗಲ್ಲ. ಅಂದ್ರೆ ಈ ಸ್ಟೋರಿನ ಇನ್ನೊಂದ್ ತರನು ತೋರಿಸ್ಬೋದಿತ್ತು, ಬಟ್ ಉಪೇಂದ್ರ ತಲಿನೇ ಬೇರೆ, ಬಟ್ ಆ ತಲೆ ನಮಗ್ ಬರೋ ಮಟ ನಾವು ಫಿಲಮ್ ನೋಡ್ತಾನೆ ಇರ್ಬೇಕು.
ಯಾವ ರೀತಿ ಅನಿಸ್ತೀರಿ ಪಿಕ್ಚರ್?
ಪಿಕ್ಚರ್ ಮಾತ್ರ ಸೂಪರ್ ಐತ್ರಿ. ಜನರಿಗೆ ಮೆಟ್ಲ ಹೊಡೆದಂಗ ಹೇಳಿದಾರ ಉಪೇಂದ್ರ ಅವರು. ಸೂಪರ್ ಡೈರೆಕ್ಷನ್ ಐತ್ರಿ. ಪಿಕ್ಚರ್ ನೋಡಿದವ್ರ ಏನೈತಲ್ಲ ತಿಳ್ಕೊಬೇಕು ಪಕ್ಕ. ಆದ್ರ ಯಾರ್ಯಾರು ಏನೇನ ಭೂಮಿ ತಾಯಿ ಅನ್ನೋದು ಒಂದ್ ಡೈರೆಕ್ಷನ್, ತಾಯಿ ಅನ್ನೋದನ್ನ ಒಂದೇನ ಒಂದ್ ಸಿದ್ಧಾಂತ ಏನ್ ಇಟ್ಕೊಂಡ್ ಕಾರ ಏನ್ ಪಿಕ್ಚರ್ ಮುಂದುವರ್ಸಿದಾರಲ್ಲ, ತಾಯಿ ಏನಕ್ಕೆ ಭೂಮಿ ಇದ್ದಂಗ ಅದನ್ನ ಎಲ್ಲಾರು ಬಗದಕಾರ ಎಲ್ಲಾರು ಬಗದ 12 ಮಾಡ್ಬಿಟ್ಟಾರು. ಆದ್ರೆ ಜನ ಏನು ತಿಳ್ಕೊಂಡಾದ್ರು ತಮ್ಮ ವ್ಯಕ್ತಿ ಯಾರನ್ನ ಹೆಂಗ ಆರಿಸ್ಬೇಕು ಅನ್ನೋದು ತಿಳ್ಕೊಬೇಕು ಇನ್ಮ್ಯಾಗಾದ್ರು. ಅದನ್ನ ಇನ್ನೊಬ್ಬರು ಹೇಳೋದಲ್ಲ, ಮಾತಾಡೋದಲ್ಲ.
ಸೂಪರ್ ಸೂಪರ್ ಚಲೋ ಐತೆ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಸೂಪರ್ ಐತಿ. Super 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 super. ಹುಳ ಬಿಡು, ತಲೆಯಾಗ ಹುಳ ಬಿಡ್ತಾರ.
ಅಲ್ಲ, ಫುಲ್ ಚಲೋ ಐತಲ್ಲ.
ಅಣ್ಣ, ಫುಲ್ ಸೈಕ್ ಮೂವಿ ಸಖತ್ತಾಗಿದೆ ಬ್ರೋ ಫಿಲಂ. ಏನ್ ಅರ್ಥ ಆಗ್ಲಿಲ್ಲ.
ಅಣ್ಣ, ಬ್ಯಾಂಕ್ ಐತೆ.
ಅತ್ಯಂತ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ತುಂಬಾ ಅರ್ಥ ಇದೆ ಪಿಕ್ಚರ್ ಅಲ್ಲಿ.
ಪಿಕ್ಚರ್ ಯಾವ ರೀತಿ ಐತ್ರಿ?
ಚೆನ್ನಾಗಿತ್ತು, ಓಕೆ.
ಇದು UI super ಆಗಿತ್ತು, ಮಸ್ತ್ ಆಗಿತ್ತು. ಎಲ್ಲಾರು ನೋಡ್ರಿ ಅಂತ ಹೇಳಿ ಹೇಳ್ತೀನಿ.
ಚೆನ್ನಾಗಿದೆ ಚೆನ್ನಾಗಿದೆ. ಫುಲ್ ಬೆಂಕಿ.
ಪಿಕ್ಚರ್ ಯಾವ ರೀತಿ ಐತ್ರಿ?
ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿದೆ, ನೋಡ್ಬೇಕು, ಇನ್ನೊಂದ್ಸರಿ ನೋಡಿದ್ರೆ ಗೊತ್ತಾಗುತ್ತೆ ಫಿಲಮ್.
ಇನ್ನೊಮ್ಮೆ ಬಂದ್ ನೋಡಿದಾಗ ಅರ್ಥ ಆಗತ್ರಿ. ಏನು ಒಂದ್ ಸ್ವಲ್ಪ ಜನರೇಷನ್ ಒಂದ್ ಸ್ವಲ್ಪ ಚೇಂಜ್ ಆಗ್ಬೇಕ್ರಿ. ಅವ್ರು ಹೇಳಿದ್ ಕರೆಕ್ಟ್ ರೀ ಅದು. ಮತ್ತ್ ಚೆನ್ನಾಗೈತ್ರಿ, ಆದ್ರೆ ಇನ್ನೊಮ್ಮೆ ನೋಡ್ಬೇಕ್ರಿ.
ಸೂಪರ್ ಆಗಿದೆ ಮೂವಿ, ಅರ್ಥ ಮಾಡ್ಕೊಳ್ಳೋ ಅರ್ಥ ಮಾಡ್ಕೊಳ್ಳೋ ಅಷ್ಟೇ.
ಚೆನ್ನಾಗಿದೆ, ಪರವಾಗಿಲ್ಲ.
ನಿದ್ದೆ ಮಾಡ್ದೆ?
ಆರಾಮ ನಿದ್ದೆ ಮಾಡಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. Message message
ಚೆನ್ನಾಗಿದೆ. ಮೆಸೇಜ್ ಸೂಪರ್ ಮೆಸೇಜ್ ಇದೆ, ಹೋಗ್ ನೋಡಿ.
ಕಂಟೆಂಟ್ ಚೆನ್ನಾಗಿದೆ. ಏ ಸೂಪರ್ ರೀ ಸರ, ಹೆಂಗ ಮಾಡ್ಯಾನ ಅದನ್ನ ರಿವ್ಯೂ ಮಾಡಾಕ ಹೊಂಟ್ರ ನೋಡು, ಅದು ಯಾ ಮಗುಗೂ ಆಗುದಿಲ್ಲ ಸತ್ಯವಾಗ್ಲು. ಹೆಂಗ ಮಾಡ್ಯಾನ ಅಂದ್ರ ಫಿಲ್ಮ್ 2040 ಮಾಡ್ಬೇಕಾಗಿದ್ದ ಈಗ ನಮ್ ಜನರೇಷನ್ ಕೊಟ್ಟನ್ಲವ, ಅಪ್ಪ ಹುಟ್ಟಿದ ಮಗ ನೋಡು, ಹಂಗ ಇರ್ಬೇಕು. ಪ್ರಜಾಕೀಯ ಡಾಮಿನೇಟ್ ಮಾಡೋ ಸಲುವಾಗಿ ಇದು ನೋಡು ಫಿಲ್ಮ್ ತರ್ತಾನ ಒಂದಿಲ್ಲ ಒಂದಿನ.
ಆ ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಒಳಗೆ ನೋಡಿದ ಒಂಥರ ವಿಚಿತ್ರ, ತಲೆಯೆಲ್ಲ ಭೂಮಿ ಹಿಡಿತೈತಿ. ಆದ್ರೂ ಅರ್ಥ ಮಾಡ್ಕೊಳ್ಳೋಷ್ಟು ಚಲೋ ಮೂವಿ ಅದ. ಅವ್ರ ಗ್ರಾಫಿಕ್ಸ್, ಆಮೇಲೆ ಸರ್ ಹೇಳಿದ್ರು ಆಲ್ಮೋಸ್ಟ್ ಎಲ್ಲ ಗ್ರಾಫಿಕ್ಸ್ ಒಳಗೆ ಇರುತ್ತಂತ ಹೇಳಿದ್ರು. ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ರು. ಆ ಸ್ಟಾರ್ಟಿಂಗ್ ಆ ಮೆದುಳಿನ ತೋರಿಸಿದ್ರಲ್ಲ, ಗುರ್ತಾಗ್ಬಿಡ್ತಾನ ಎಲ್ಲಾರ ತಲೆ ಅಣ್ಣ. ಆದ್ರ ಆಮ್ಯಾಗ ಕ್ಯಾಪ್ ಹಾಕೊಂಡು ಒಂದ್ ಇದು ಮಾಡಿದ್ರಣ್ಣ, ಅದು ಅಲ್ಟಿಮೇಟ್. ಆಮೇಲೆ ಇದ್ರೊಳಗ ಜಾತಿ ಧರ್ಮ ಬಗ್ಗೆ ಎಲ್ಲ ತೋರ್ಸ್ಯಾರ. ಅದ ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ಒಂದ್ ಸೀನ್ ತಿಳ್ಕೊ ಅಂತ ಹೇಳಿದ್ರು ಸರ್, ತಿಳ್ಕೊಂಡ್ವಿ. ತುಂಬಾ ಚೆನ್ನಾಗಿಟ್ಟಿದ್ದಾರೆ. ಬರೀ ಬೆರಳಲ್ಲಿ ಎಲ್ಲಾ ಸೂಪರ್ ತೋರಿಸಿದ್ರು ಸರ್. ಆದ್ರೂ ಇದ್ರೊಳಗೆ ಬೇರೆ ತರ ತೋರಿಸಿದ್ದಾರೆ, ಚೆನ್ನಾಗಿ ತೋರಿಸಿದ್ರೆ ಚಲೋ ಆಯ್ತು ಮೂವಿ. ಓಕೆ.
ಯಾಕಂದ್ರ ಜಾತಿ ಭೇದ ಭಾವ ಇರಬಾರ್ದು ಯಾವಾಗಿದ್ರು ಮನುಷ್ಯನಲ್ಲಿ. ಅದಕ್ಕ ನಾವು ಹೋಗ್ಕೊಡ್ಬೇಕ. ಇವತ್ತೇನೋ ಇದ್ರು ಈ ರಾಜಕೀಯದವ್ರು ಏನ್ ಮಾಡ್ತಾರ ಅಂತಂದ್ರ ಬರೇ ಜಾತಿ ಭೇದ ಭಾವ ಅದನ್ನ ಇದನ್ನ ಮಾಡ್ತಾರ. ಈಗ ನಾವ್ ಒಂದ್ ತಾಯಿ ಮಕ್ಳು ಇದ್ದಂಗಿಲ್ಲ ಎಲ್ಲರೂ. ಆ ಸೇಮ್ ಇಟ್ಕೊಂಡು ಹೋಗ್ಬಿಟ್ರ ಮಾತ ಮುಗಿದು ಹೋತ್. ಅದಕ್ಕ ಏನ್ ನಾವು ಹಾಕಿ ಕಾಸು ಗಳಿಸಿ ಕಾಸು ಕೊಟ್ಟಿದ್ದನ್ನ ಅವ್ರು ಅದನ್ನ ಬರೀ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗತ್ತಿಲ್ಲ ಅವ್ರು. ಮತ್ ಇನ್ನೇನ್ ಮಾಡ್ಬೇಕು ಹೇಳ್ರಿ ನಾವು? ಪ್ರತಿಯೊಬ್ರು ಇಲ್ಲೇ ಹುಟ್ಟಿದಾರ ಎಲ್ಲಾರು ಅದನ್ನ ವಿಚಾರ ಮಾಡ್ಬೇಕ. ಯಾಕಂದ್ರ ನಾವ್ ಏನ್ ಇರ್ತೇವ ಅಂತಂದ್ರ ಇದು ಪ್ರಜಾಪ್ರಭುತ್ವ ಇದೆ, ಪ್ರತಿಯೊಬ್ಬರಿಗೂ ಹಕ್ಕೈತಿ ಇಲ್ಲಿ ಬದುಕಾಕ. ಅದನ್ನ ಕೊಟ್ಟು ಬಿಟ್ರೆ ಸಾಕು ನಮಗೆ, ಬೇರೆ ಏನ್ ಬೇಡ, ಆಸ್ತಿ ಬೇಡ, ಅಂತಸ್ ಬೇಡ, ಬದುಕಾಕ ಕೊಟ್ರೆ ಸಾಕು ಅವ್ರು. ಇನ್ನು ಉಳ್ಕಿದ್ ಏನೂ ಬೇಡ ಅವ್ರದ್ದು. ಬೇಕಾದ್ರೆ ಇನ್ನೊಂದ್ಸಲ ಬೇಕಾದ್ರೆ ಎಲೆಕ್ಷನ್ ಮಾಡ್ಲಿ, ಬೇಕಾದ್ರೆ ಆಸ್ತಿ ತರ್ತಾರೆ. ಬಟ್ ಇಂಪಾರ್ಟೆಂಟ್ ಏನಂದ್ರ ನಾವು ನಮ್ಮ ಜಾತಿ ನಮ್ಮ ಧರ್ಮ ನಾವು ಆದ್ ಬೇಡ ಇದು ಬೇಡ ಅಂತೇಳಿ ಅನ್ಕೊಂತ ಏನು ಹೋಗ್ತಿರ್ತೇವಲ್ಲ, ಅಲ್ಲಿ ಮಟ್ಟ ನಾವು ಒಂದ್ ತಾಯಿ ಮಕ್ಳಂಗೆ ಇರ್ತೇವೆ. ಬಟ್ ಜಾತಿ ಭೇದ ಭಾವ ಅಂತೇಳಿ ಬಂದ್ರ ನಾವು ನಾವು ಹೊಡೆದಾಡ್ಸ ಇಲ್ಲ. ಬಟ್ ಆ ಸೆಟ್ಟಿಂಗ್ಸ್ ಬೇಡ. ಯಾವಾಗಿದ್ರು ಲೈಫಿನ ಉದ್ದಕ್ಕೂ ಒಂದು ಮಾನವ ಜನ್ಮ ಅಂತೇಳಿ ಬಂದೈತಿ ಅದು. ಬಟ್ ಒಂದ್ ಹೆಣ್ಣ ಒಂದ್ ಗಂಡ ಯಾವ್ದ್ರೊಳಗ ಪ್ರಾಣಿ ಪಕ್ಷಿ ಅದು ಇದು ಎಲ್ಲದ್ರಾಗೂ ಒಂದಿರ್ತೈತಿ. ಬಟ್ ನಾವು ತಂದ್ಕೊಂಡಿದ್ದನ್ನ ಅದನ್ನ ಇವ್ರು ಎಕ್ಸ್ಟ್ರಾ ರೆಡಿ ಮಾಡತ್ತಾರ. ಬಟ್ ಅದು ನಮ್ಮ ಗುರು ಅದನ್ನ ಹೇಳ.
ಅದು ಬ್ಯಾಡಪ್ಪ ಅಂತ ನಮ್ದು ಸೇಮ್. ಈಗ ನಾವು ಗುರುಗೆ ಗುಲಾಮರಾಗಿರ್ಬೇಕು ಹೊರತಾಗಿ ನಾವು ಗುರು ಆಗಿರ್ಬಾರ್ದು. ಯಾವ್ದೋ ಒಂದ್ ತರದಿಂತ್ರ ಎಲ್ಲಾದ್ರಿಂತ್ರ ಬಂದಿರ್ತೈತಂದ್ರ ಗುರುವಿಗೆ ಗುಲಾಮರಾಗ್ಬೇಕು ಹೊರತಾಗಿ ನಾವ ಗುರುಗಳಾಗ್ಬಾರ್ದು. ಅದಕ್ಕೆ ಯಾವಾಗಿದ್ರು ಒಂದು ನಾವ್ ಹಿಂಗಂತ ನಮ್ಗೆ ಸಮಾನತೆ ಅನ್ನೋದು
ಸರ್, ಯಾವ ರೀತಿ ಐತ್ರಿ ಪಿಕ್ಚರ್?
ಪಿಕ್ಚರ್ ಮಾತ್ರ ಭಾಳ ಚಲೋ ಐತ್ರಿ, ಅದ್ರೊಳಗೇನು ಡೌಟ್ ಇಲ್ಲ. ಫಸ್ಟ್ ಕ್ಲಾಸ್ ಐತಿ. ನನಗೆ ಭಾಳ ಚಲೋ ಅನಿಸುತ್ತೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ನೋಡ್ಬೋದು, ಅದ್ರೊಳಗೇನಿಲ್ಲ.
ಬಟ್ ಇಂಟೆಲಿಜೆಂಟ್ ರೀ, ಬುದ್ಧಿ ಇಲ್ದವ್ ಸತ್ಯ ಬುದ್ಧಿ ಕಲಿತಾನ.
ಯಾಕಂದ್ರೆ ಅವ್ರು ಸ್ವಲ್ಪ ಎಕ್ಸ್ಟ್ರಾರ್ಡಿನರಿ ಉಪೇಂದ್ರ. ಅವ್ನ ಪಿಕ್ಚರ್ ನೋಡ್ಬೇಕಂದ್ರೆ ಎಕ್ಸ್ಟ್ರಾರ್ಡಿನರಿ ತಲೆ ಓಡಿಸಿ ನೋಡ್ಬೇಕು ಅಷ್ಟೇ.
ಓಡಿಸಿ ನೋಡ್ಬೇಕು ಹೊಳ್ಳಿ.
ಒಂದ್ ಬಿಟ್ಟು ನಾಲ್ಕು ಸರಿ ನೋಡಿ, ನನ್ನ ನಿನ್ನೆ ನೋಡೇನಿ, ಇವತ್ತು ನೋಡತ್ತೀನಿ.
ನಾವು ಆಲ್ರೆಡಿ ನೋಡ್ರಿ ಉಪೇಂದ್ರ ಫ್ಯಾನ್. ಓಂಕಾರ ಫಿಲಮ್ ಅಂತ ಹಿಡ್ಕೊಂಡು ಎ ಫಿಲಮ್ ಅಂತ ಹಿಡ್ಕೊಂಡು ಓಂಕಾರ ಫಿಲಮ್ ಟೋಟಲಿ ಟ್ಯಾಚ್ ಹಾಕ್ಸ್ಕೊಂಡ.
ಈಗ ಮೊದಲಿನ ಪಿಕ್ಚರ್ಗೂ ಈ ಪಿಕ್ಚರ್ಗೂ ಯಾವ ರೀತಿ ವ್ಯತ್ಯಾಸ?
ವ್ಯತ್ಯಾಸ ಏನಂದ್ರಿ, ಅವ್ರು ಏನ್ ಕೊಡ್ತಾರ ಗೊತ್ತಿತ್ತನ್ರಿ ಸಂದೇಶ. ಬಟ್ ಹಿಂಗಿರ್ಬೇಕು ಜಗತ್ ಅಂತ ತಿಳ್ಕಸಂತಾರಲ್ಲ, ಅವ್ರ ತಪ್ಪ ಏನ್ ನಮ್ ತಪ್ಪ, ನಾವ್ ಹಿಂಗಿರ್ಬೇಕಂತ ಅವರು ಕರೆಕ್ಟಾಗಿ ವಿಚಾರ ಮಾಡತ್ತಾರಲ್ಲ, ನಾವು ಹಂಗ್ ಕರೆಕ್ಟಾಗಿ ಸ್ಪಂದಿಸಿದ್ರ ಏನೋ ಒಂದ್ ಸ್ವಲ್ಪ ಚೇಂಜ್ ಆಗ್ತೈತೆ ಹೊರತಾಗಿ ಅದ್ರಿಂತ ಏನು ತೊಂದ್ರೆ ಅಂತೂ ಆಗೋಲ್ಲ. ಬಟ್ ಆ ಮೂಮೆಂಟ್ನಾಗ ಅವ್ರು ಪಿಕ್ಚರ್ ರಿಲೀಸ್ ಮಾಡಿರ್ತಾರಂದ್ರ ಅದೇ ತರ ಅರ್ಥ ಮಾಡ್ಕೊಂಡ್ ಕಾಸು ನಾವು ಪಿಕ್ಚರ್ ನೋಡ್ಬೇಕು. ನಾವು ಸುಮ್ಕ ಏನೋ ಒಂದ್ ಮಾಡ್ಕೊಂಡಿವಿ ಮಟ್ಟಿದೀವಿ ಅಂತಂದ್ರ ನಮ್ ಜನ್ರೇಷನ್ ಇತ್ತಿಲ್ಲ. ನಾವ್ ಇಷ್ಟರ ಕಾಣತ್ತೇವೆ ಈಗ ವಿಜಯ ಟಾಕೀಸ್ ಈಗ ಆಲ್ರೆಡಿ ಪಿಕ್ಚರ್ ಹಾಕಿದಾರ ಅವ್ರು. ನಾವು ಈಗ ಸಣ್ಣವ್ರು ಇದ್ರಾಗಿಂತ್ರ 7 ರೂಪಾಯಿ ಇದ್ದಾಗಿಂತ್ರ ಈ ಫಿಲ್ಮ್ ನೋಡ್ಕೊಂತ ಇಲ್ಲಿ ಫಿಲ್ಮ್ ನೋಡ್ಕೊಂತ ಬರತ್ತೇವೆ. ಬಟ್ ಈಗ ಏನಾಗ್ಬಿಟ್ಟೈತೆ ಅಂತಂದ್ರ ಇದು ಸಿಗಂಗಿಲ್ಲ. ಈಗ ಆಲ್ರೆಡಿ ಪದ್ಮಾ ಶ್ರೀನಿವಾಸ್ ಅಂತೂ ಹೋದು ಪಾಪ. ಏನ್ ಮಾಡ್ಬೇಕು ಹೇಳ್ರಿ, ಒಂದ್ ಮೊಮೆಂಟ್ ಎಲ್ಲಾ ತರದಿಂತ್ರ ಅರ್ಥ ಮಾಡ್ಕೊಂಡು ನೋಡಿದ್ರ ಈ ಪಿಕ್ಚರ್ ಮಾತ್ರ ಸಕ್ಸಸ್, ಫುಲ್ ಸಕ್ಸಸ್.
ಎಲ್ಲರಿಗೂ ಒಂದು ಮೆಸೇಜ್ ಇಟ್ಟಿದ್ದಾರೆ. ಅವ್ರ ಚಿತ್ರ ಕೆಲವೊಂದ್ ಮಂದಿಗೆ ಅರ್ಥ ಆಗ್ತಲ್ಲ, ಬಟ್ ಕುಂತ್ಕೊಂಡು ನೋಡಿದ್ರೆ ಭಾಳ ತುಂಬಾ ಚೆನ್ನಾಗಿದೆ. ಸೂಪರ್ ಮೂವಿ ಚೆನ್ನಾಗಿದೆ ಸರ್.
ಚಲೋ ಐತ್ರಿ, ಜನ ಬಂದ್ ನೋಡಂತ್ರಿ.
ಜನ ನೋಡ್ತಾರೆ ಸರ್, ಪರವಾಗಿಲ್ಲ, ಸೂಪರ್ ಇದೆ ಸರ್, ನೋಡ್ಬೋದು, ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿದೆ.
Sir. ಉಪೇಂದ್ರ ಫ್ಯಾನ್ ಇರೋದನ್ನ ಕಡಿಮೆ, ಬಟ್ ಏನಂದ್ರ ಎಷ್ಟು ಫ್ಯಾನ್ಗಳು ಅದಾರಲ್ಲ ಅಷ್ಟು ಹೈ ಗ್ರೇಡ್.
ಕರೆಕ್ಟ್ ಸರ್ ಅವ್ರು ಹೇಳಿ.
ನಿಮ್ಗೆ ಇದ್ದಿದ್ದು ಹೇಳ್ಬೇಕಂದ್ರ ನಾವು ಫ್ಯಾನ್ಗಳು ಇರೋದ ಕಡಿಮೆ. ಡೈರೆಕ್ಟ್ ಆಗಿ ಹೇಳ್ತೀನಿ ನಿಮ್ಗೆ, ಹತ್ತು ಹಾಕ್ಸ್ಕೊಂಡೆ ನಾನು ಇವತ್ತು ಬಂದು ಪಿಕ್ಚರ್ ನೋಡತ್ತಲ್ಲ. ಬಟ್ ನಾ ಯಾವತ್ತು ನೋಡಿದ್ರು ಒಂದ್ ಅದಕ್ಕೊಂದು ಬೆಲೆ ಅನ್ನೋದು ಇರ್ತೈತಿ.
ಇಂಥ ಪಿಕ್ಚರ್ ಲೈಫ್ನಾಗ ಯಾವತ್ತೂ ನೋಡಿಲ್ಲ. ಉಪ್ಪಿ ಸರ್ ಪ್ರತಿಯೊಂದು ಸಿನಿಮಾನು ಸೂಪರ್, ಅವ್ರು ಡೈರೆಕ್ಷನ್ ಮಾಡೋದು ಸೂಪರ್. ಅದನ್ನ ಕಾಯ್ತಾ ಇರ್ತೇವೆ ನಾವು. ಪ್ರತಿಯೊಬ್ಬರು ಬಂದು ನೋಡ್ರಿ. ಪ್ರಕೃತಿ, ಹೆಣ್ಣ ಮತ್ತು ರಾಜಕೀಯ ಎಲ್ಲ ವಿಮರ್ಶವಾಗಿ ತೋರ್ಸ್ಯಾರ. ಬಟ್ ಈ ಪಿಕ್ಚರ್ ಒಳಗೆ ಏನೋ ಒಂದು ಐತಿ ನೋಡ್ರಿ. ಕನ್ನಡ ಚಿತ್ರರಂಗ ಎಲ್ಲಾರು ಬೆಳೆಸ್ರಿ. ಜೈ ಉಪ್ಪಿ ಬಾಸ್.
ನಾವು ಉಪೇಂದ್ರ ಸರ್ ಅವ್ರ ಫ್ಯಾನ್ ಇದ್ದದಕ್ಕ ಪ್ರತಿಯೊಂದು ಪಿಕ್ಚರ್ ಸಿನಿಮಾ ಅವ್ರದ್ದು ನೋಡೇ ನೋಡ್ತೇವೆ ನಾವು. ಹಿಂಗಾಗಿ ಅವ್ರ ಡೈರೆಕ್ಷನ್ ಅಂತೂ ಇನ್ನೊಂದ್ ಸ್ವಲ್ಪ ಇಂಟ್ರೆಸ್ಟ್ಲಿಂದ ನಮ್ಮ ಮಕ್ಳು ಕರ್ಕೊಂಡ್ ಬಂದಿದ್ವಿ. ಅಡ್ಡಿ ಇಲ್ಲ, ಹಂಗೇನ್ ಪರವಾಗಿಲ್ಲ, ಸಿನಿಮಾ ನೋಡ್ಬೋದು. ಆದ್ರೆ ಒಂದೇ ಸಲಕ್ಕೆ ಅರ್ಥ ಆಗೋಲ್ಲ, ಇನ್ನೊಂದ್ಸಲ ನೋಡಿದ್ರೆ ಬೆಟರ್ ಅಂತ ಅನಸ್ತೈತಿ. ಹಂಗೇನ್ ಲೇಡೀಸ್ ಫ್ಯಾಮಿಲಿ ಸಮೇತ ಬಂದ್ ನೋಡ್ಬೋದು ಅಂತ ಏನ ಯಾವ್ದು ಸೀನು ಇದಿಲ್ಲ, ಎಲ್ಲ ಚಲೋನ ಐತಿ. ಮತ್ತು ಉಪೇಂದ್ರ ಅವ್ರು ಯಾವಾಗಿದ್ರು ತಲೆಯಿಂದ ಬಹಳ ಇಂಟೆಲಿಜೆಂಟ್ ಅದಾರ ಅವ್ರು. ಅವ್ರು ಏನ್ ತೆಗಿಬೇಕಾದ್ರು ಒಂದ್ ಇದನ್ನ ಇಟ್ಕೊಂಡು ಒಂದ್ ಏಮ್ ಇಟ್ಕೊಂಡು ತೆಗಿತಾರ. ಅದನ್ನ ಉದ್ದೇಶ ನಾವ್ ಅರ್ಥ ಮಾಡ್ಕೋಬೇಕಷ್ಟೇ. ಅವ್ರು ಎದಕ್ಕೆ ತೆಗ್ದಾರ, ಏನ್ ತೆಗ್ದಾರ. ಅದು ದೊಡ್ಡ ಬಜೆಟ್ ಸಿನಿಮಾ ಮಾಡೋಕ್ಕಿಂತ ಸಣ್ಣ ಸಿನಿಮಾ ಬಜೆಟ್ ಸಿನಿಮಾ ಮಾಡಿದ್ರು ಅದ್ರೊಳಗೆ ಅವ್ರು ಏನ್ ಮೆಸೇಜ್ ಕೊಡ್ತಾರ ಅನ್ನೋದು ಇಂಪಾರ್ಟೆಂಟ್. ಹಿಂಗಾಗಿ ಅವ್ರ ಹೀರೋ ಆಗಿ ಹ್ಯಾಂಡ್ಸಮ್ನು ಅದಾರ, ಡೈರೆಕ್ಟರ್ ಆಗಿ ಅವ್ರ ಮೈಂಡ್ ಶಾರ್ಪ್ ಐತಿ. ಅವ್ರ ಫ್ಯಾನ್ಸ್ ನಾವ್ ಇಷ್ಟೇ ಹೇಳ್ತೀವಿ, ನೋಡಕ್ ಅಡ್ಡಿ ಇಲ್ಲ ಸಿನಿಮಾ.
ಎಲ್ಲಾರು ಬಂದ್ ನೋಡಂತ್ರಿ.
ಎಲ್ಲಾರು ಬಂದ್ ನೋಡೋಂಥ ಫಿಲ್ಮ್, ಫ್ಯಾಮಿಲಿ ಸಮೇತ ಬರ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.